ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಕಣ್ಣೂರು ಗ್ರಾಮ ಪಂಚಾಯಿತಿ ಚೆನ್ನಾಲಿಂಗನಹಳ್ಳಿ ಗ್ರಾಮದಲ್ಲಿ ಸಿದ್ದಪ್ಪಾಜಿ ಕೊಂಡೋತ್ಸವ 23ನೇ ತಾರೀಕು ಬೆಳಗಿನ ಜಾವ ಪ್ರಾರಂಭವಾಗಲಿದೆ. 24ನೇ ತಾರೀಕು ಈ ಕೊಂಡೋತ್ಸವ ಪೂರ್ಣಗೊಳ್ಳಲಿದೆ. ಶುಕ್ರವಾರ ಬೆಳಗ್ಗೆ ಇದರ ಕೊಂಡೋತ್ಸವ ಕಾರ್ಯಕ್ರಮ ಸಂಪೂರ್ಣವಾಗಿ ಮುಗಿಲಿದೆ ಬೆಳಗಿನ ಜಾವ. 23ನೇ ತಾರೀಕು ಸಂಜೆಯಿಂದಲೇ ಇದರ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಕಳೆದ 2 ದಿನಗಳಿಂದ ಭರ್ಜರಿ ಸಿದ್ಧತೆ ಮಾಡಿಕೊಂಡಿರುವಂತಹ ಈ ಚೆನ್ನಾಲಿಂಗನಹಳ್ಳಿ ಬೀದಿ, ಆದಿಜಂಬರ ಬೀದಿಯ ಮುಖಂಡರುಗಳು, ಯಜಮಾನರುಗಳೆಲ್ಲ ಸೇರಿ ಒಗ್ಗಟ್ಟಿನಿಂದ ಯುವಕರು ಮತ್ತು ಅಪ್ಪು ಅಭಿಮಾನಿ ಬಳಗ ಸಹಕಾರದಲ್ಲಿ, ಇನ್ನಿತರ ಯುವಕರ ಸಹಕಾರದಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಪ್ರಪ್ರಥಮ ಬಾರಿಗೆ ಚೆನ್ನಾಲಿಂಗನಹಳ್ಳಿ ಗ್ರಾಮಸ್ಥರು ಈ ಕೊಂಡೋತ್ಸವವನ್ನು ಮಾಡ್ತಾ ಇರುವಂಥದ್ದು ಭಾಳ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರಮುಖವಾಗಿ ಸಿದ್ದಪ್ಪಾಜಿ ಕುರುಬನಕಟ್ಟೆ ಕಂಡಾಯ ಉತ್ಸವವನ್ನು ಕೂಡ 25 ಬೆಳಗ್ಗೆ ವಿಶೇಷವಾಗಿ ಇಲ್ಲಿ ಮೆರವಣಿಗೆ ಮಾಡ್ತಾರೆ ಎಲ್ಲ ಬೀದಿಗಳಲ್ಲಿ, ಪ್ರಮುಖ ಬೀದಿಗಳಲ್ಲಿ. ಇದಕ್ಕಾಗಿ ಭರ್ಜರಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಇಡೀ ಊರವರ ಎಲ್ಲ ಯಜಮಾನರುಗಳು. ಹರ್ಷಯ್ಯ ಅವರ ಯಜಮಾನರು ಮತ್ತು ಅರ್ಚಕರಾದ ರಾಚಪ್ಪ ಮತ್ತು TOT Nagaraj ಅವರು ಶಿಕ್ಷಕರು, ಮಹಾದೇವು, ದೊಡ್ಡಯ್ಯ, ನಿಂಗರಾಜು, ನಾಗರಾಜು ಮತ್ತು ಮಾದಯ್ಯ ಸೇರಿದಂತೆ ಅನೇಕ ಮುಖಂಡರುಗಳು, ಯಜಮಾನರುಗಳು ಈ ಸಂದರ್ಭದಲ್ಲಿ ಭರ್ಜರಿ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ದೇವಸ್ಥಾನದ ವಿಷಯಗಳಲ್ಲಿ 48 ದಿನಗಳ ಕಾಲ ನಡೆದಿರುವಂಥ ಮಂಡಲ ಪೂಜೆ ಪೂರ್ಣಗೊಂಡಿದೆ. ಸಿದ್ದಪ್ಪಾಜಿ ನೂತನ ದೇವಸ್ಥಾನದ ಮಂಡಲ ಪೂಜೆ ಪೂರ್ಣಗೊಂಡಿದೆ. ಹಾಗಾಗಿ ಕೊಂಡೋತ್ಸವ ಮಾಡಲು ಬಹಳ ಉತ್ಸುಕರಾಗಿ ಪ್ರಪ್ರಥಮ ಬಾರಿಗೆ ಇದು ಒಂದು ದೊಡ್ಡ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಬಹಳ ವರ್ಷಗಳಿಂದ ಮಾಡಬೇಕು ಅನ್ನೋ ಕನಸಿತ್ತು ಇವರಿಗೆ ಊರಿನಲ್ಲಿ. ಹಾಗಾಗಿ ಅದು ಮಾಡಿರ್ಲಿಲ್ವಂತೆ. ಹಾಗಾಗಿ ಇವತ್ತು ಮಾಡಬೇಕು ಅಂತ ಅವರೆಲ್ಲ ಒಗ್ಗಟ್ಟಿನಿಂದ ತೀರ್ಮಾನ ಮಾಡಿದ್ದಾರೆ ಈ ಬಾರಿ, ಈ ವರ್ಷ. ಅದಕ್ಕಾಗಿ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಬಹಳ ಸ್ವಚ್ಛತೆ ಮಾಡಿದ್ದಾರೆ. ಊರಿನಲ್ಲೆಲ್ಲ ಸ್ವಚ್ಛತೆ, ದೀಪಾಲಂಕಾರ, ವರ್ಣರಂಜಿತ ದೀಪಾಲಂಕಾರ ಮತ್ತು ಹೂವಿನ ಅಲಂಕಾರ ಎಲ್ಲವನ್ನು ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮತ್ತು ಕೊಂಡೋತ್ಸವಕ್ಕೆ ಸಹಕಾರ ಬೇಕಾಗಿದ್ದದ್ದು ಹೆಚ್ಚಿನ ಸಹಕಾರವನ್ನು ತಿಮ್ಮರಾಜಪುರ ಪುಟ್ಟಣ್ಣವರು ಸಹ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರು ಮತ್ತು ಹಾಗಾಗಿ ಅವರು ಕೂಡ ತಿಮ್ಮರಾಜಪುರದಿಂದ ಅವರ ತಂಡವರೆಲ್ಲ ಬಂದು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದರು. ಅದಕ್ಕೆ ಸಂಪೂರ್ಣವಾದಂತಹ ಸಲಹೆ ಸಹಕಾರವನ್ನು ಸಹ ಈ ಬಗ್ಗೆ ಅವರು ಸೂಚನೆ ಸಹ ನೀಡಿದ್ದಾರೆ. ಹಾಗಾಗಿ ಅವರು ಹಿರಿಯರು ಸುಮಾರು ಭಾಳ ವರ್ಷಗಳಿಂದ ಇಂಥ ಸಿದ್ದಪ್ಪಾಜಿ ಕಾರ್ಯಕ್ರಮಗಳು, ಕಂಡಾಯ ಮೆರವಣಿಗೆಗಳು ಮತ್ತು ಉತ್ಸವಗಳಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಅದಕ್ಕೆ ಗೊತ್ತಿರುವಂಥ ಅನುಭವಗಳನ್ನು, ಅವ್ರಿಗೆ ಗೊತ್ತಿರೋ ಸಲಹೆ ಸಹಕಾರವನ್ನು ಕೂತು ಚರ್ಚೆ ಮಾಡಿದ್ದಾರೆ. ಇವತ್ತು ಕಳೆದ 2 ದಿನಗಳಿಂದ ನಡೆದ ಸಿದ್ಧತೆಯಲ್ಲಿ ಕೂಡ ಅವರು 2-3 ಬಾರಿ ಬಂದು ಹೋಗಿದ್ದಾರೆ ಈ ಗ್ರಾಮಕ್ಕೆ. ಹಾಗಾಗಿ ಇಲ್ಲಿನ ಯಜಮಾನರುಗಳು ಅವ್ರ ಜೊತೆ, ಹಿರಿಯರ ಜೊತೆ ಚರ್ಚೆ ಮಾಡಿದ್ದಾರೆ. ಅದಕ್ಕೆ ಸಿದ್ಧತೆಯನ್ನು ನೋಡಿ ಹೇಗೆ ಮಾಡ್ಕೊಂಡಿದ್ದಾರೆ ಅಂತ ಬಗ್ಗೆ ಇಲ್ಲಿ ಕೂಲಂಕುಷವಾಗಿ ನಾವು ಕೂಡ ನಿಮ್ಮ ಅವರ ವೀಕ್ಷಕರಿಗಾಗಿ ಊರಿನ ಪ್ರಮುಖ ಸುತ್ತಮುತ್ತ ಗ್ರಾಮದ ವ್ಯವಸ್ಥೆಗಳ ಬಗ್ಗೆ ಸಿದ್ಧತೆ ಮಾಡಿರುವ ಎಲ್ಲ ವಿಡಿಯೋವನ್ನು ನಿಮಗೆ ಇವತ್ತು ನಾವು ತೋರಿಸ್ತಾ ಇದ್ದೀವಿ ವೀಕ್ಷಕರಿಗಾಗಿ. ಪ್ರಮುಖವಾಗಿ ಈ ಗ್ರಾಮಕ್ಕೆ ಸುತ್ತಮುತ್ತಲ ಗ್ರಾಮಗಳಿಂದ ಒಂದು ಅಪಾರ ಜನ ಬರ್ತಾರೆ. ಅವರು ಕೂಡ ನೆಂಟರಿಷ್ಟಗಳನ್ನು ಕರೆದು ಅವರ ವಿಶೇಷವಾದಂಥ ಹಬ್ಬದ ಅವರ ಧಾರ್ಮಿಕ ವಿಧಿವಿಧಾನಗಳನುಸಾರ ಈ ಕಾರ್ಯಕ್ರಮ ನೆರವೇರುತ್ತೆ. ಅವರ ಜನಾಂಗದ ವಿಧಿವಿಧಾನಗಳು ಏನು ನಡೀತದೆ ಅದರ ಪ್ರಕಾರ ನಡೀತಾ ಇದೆ ಅಲ್ಲಿ. ಅದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಗಣ್ಯರನ್ನು ಆಹ್ವಾನ ಮಾಡಿದ್ದಾರೆ ಮತ್ತು ಅನೇಕ ಮುಖಂಡರುಗಳನ್ನು, ಊರಿನ ಸುತ್ತಮುತ್ತಲ ಯಜಮಾನರುಗಳೆಲ್ಲ ಎಲ್ಲರನ್ನೂ ಕರೆದಿದ್ದಾರೆ. ಅದಕ್ಕೆ ಸುಮಾರು 6 ಟ್ರ್ಯಾಕ್ಟರ್, ಸುಮಾರು ಒಂದು 5-6 ಟ್ರ್ಯಾಕ್ಟರ್ ಸೌದೆಗಳನ್ನು ಸಹ ಸಂಗ್ರಹ ಮಾಡಿ ಅದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು 2 ದಿನ. ಬನ್ನಿ, ಚೆನ್ನಾಗಿ ಯಜಮಾನರೊಬ್ಬರನ್ನ ನಾನು ಆದಿಜಂಬ ಬೀದಿ ಅವರ ಪ್ರಮುಖ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಮುಖ್ಯಸ್ಥರುಗಳಿಗೆ ಯಜಮಾನರೊಬ್ಬರನ್ನ ನಾನು ಮಾತಾಡ್ಸಿದ್ದೀನಿ. ಬನ್ನಿ.
ಹರ್ಷ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ.
ಬಹಳ ಖುಷಿಯಾಗಿದ್ದೀರಿ, ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದೀರಾ.
ಹೌದು. ಹಾಂ,
ಇದು ಹಬ್ಬದ ಸಂಭ್ರಮ, ಹಬ್ಬದ ವಾತಾವರಣ.
ಹೌದು
ಏನೋ ಒಂದ್ 2 ದಿನದಿಂದನೇ ಸಿದ್ಧತೆ ಮಾಡ್ಕೊಂಡಂಗೆ ಕಾಣ್ತಾ ಇದೆ, 2-3 ದಿನದಿಂದ.
ಹೌದು.
ನಿಮ್ಮ ಊರಿನ ವಿಶೇಷ, ನಾನೀಗ ನಿಮ್ಮ ಜೊತೆ ಚಲನೆಗಳಲ್ಲಿ ಇದ್ದೀನಿ, ಇಲ್ಲೇ ನಿಮ್ಮ ಸಿದ್ದಪ್ಪಾಜಿ ದೇವಸ್ಥಾನ ಮುಂಭಾಗದಲ್ಲಿ ಇದ್ದೀನಿ.
ಹಾಂ, ಹೌದು. ಹಾಂ
48 ದಿನ ಪೂಜೆ ಮುಗ್ದಿದೆ.
ಹಾಂ
ಈಗ ನಿಮ್ಮ ಊರಿನ ಹಬ್ಬದ ವಿಶೇಷ, ಕೊಂಡೋತ್ಸವ ಮತ್ತು ಏನೇನು ಕಾರ್ಯಕ್ರಮ, ಏನೇನು ಮಾಡ್ತಾ ಇದ್ದೀರಿ, ಸಿದ್ಧತೆಗಳು ಹೆಂಗ್ ಮಾಡ್ಕೊಂಡಿದ್ದೀರಿ, ಯಾರ ಸಹಕಾರ ಕೊಟ್ಟರು, ಏನ್ ನಡೀತಾ ಇದೆ ಹೇಳಿ.
ಹಾಂ ಹಾಂ, ಹೌದು. ಹಾಂ, ನೋಡಿ, ನಮ್ಮ ಚೇನಹಳ್ಳಿ ಗ್ರಾಮದಲ್ಲಿ ನಾಳೆ 5 ಗಂಟೆಗೆ ದೇವರು ನಮ್ಮ ಸನ್ನಿಧಿಗೆ ಸೇರ್ತಾನ.
ಎಷ್ಟನೇ ತಾರೀಕು, ಯಾವ ವಾರ?
ನಾಳೆ 23ನೇ ತಾರೀಕು ಸಂಜೆ ಬೆಳಗಾನ ಕೊಂಡ ಬೈಸಾದ.
ಹ್ಞೂ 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 ಹ್ಞೂ
ಬೆಳಗಿನ 4 ಗಂಟೆಗೆ ದೇವ್ರನ್ನ ಉತ್ಸವ ಕರ್ಕೊಯ್ತೀವಿ. ಬೆಳಗಿನ 6 ಗಂಟೆಗೆ ನಮ್ಮ ದೇವ್ರನ್ನ ಕೊಂಡಾಯಿಸ್ತೀವಿ.
ಎಷ್ಟನೇ ತಾರೀಕು ಅದು? ಶುಕ್ರವಾರ ಬೆಳಗ್ಗೆ.
24.
ಹಾಂ, ಓಕೆ. ಹ್ಞೂ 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 ಹ್ಞೂ
24. 24 ಕೊಂಡಾಯಿಸ್ಬಿಟ್ಮೇಲೆ ನಮ್ಮ ಊಟದ ಕರ್ತವ್ಯ, ನಮ್ಮ ಪೂಜೆ ಪುಸ್ತಕ ಏನು ಬೇಕು ಮಾಡ್ಕೊಂಡಿದ್ದು.
ಹ್ಞೂ ಹಾಂ
ಶನಿವಾರ 8 ಗಂಟೆಗೆ ನಾವು ದೇವ್ರ ಉತ್ಸವ ಮೆರವಣಿಗೆ ಬಿಡ್ತಾವೆ.
ಹ್ಞೂ ಯಾವುದು ನಿಮ್ಮದು ದೇವರೋತ್ಸವ ಅವತ್ತು? ಶನಿವಾರ ಹ್ಞೂ ಓಕೆ.
ಶನಿವಾರ 25.
ಯಾವುದು ಇದು ಉತ್ಸವ ಎಲ್ಲಿಂದ ತರ್ತಿದ್ದೀರಿ, ಏನು ಸಮಾಚಾರ?
ಎಲ್ಲೂ ಇಲ್ಲ, ನಮ್ಮ ಗ್ರಾಮದಿಂದ ಗ್ರಾಮ ಮೆರವಣಿಗೆ
ಹಾಂ ಹಾಂ
ಎಲ್ಲ ಬೀದಿನೂ
ಸಿದ್ದಪ್ಪ ದೇವಸ್ಥಾನದಿಂದ. ಓಕೆ.
ದೇವಸ್ಥಾನದಿಂದ ನಮ್ಮ ಗ್ರಾಮ ಊರು ಮೆರವಣಿಗೆ, ಕಂಡಾಯ ಮೆರವಣಿಗೆ.
ಏನು ಕಂಡಾಯ ಮೆರವಣಿಗೆನಾ? ಎಲ್ಲಿದು ಎಲ್ಲಿದು? ಹ್ಞೂ ಯಾವುದು?
ಕುರುಮಕಟ್ಟೆ, ಕುರುಮಕಟ್ಟೆ ಕಂಡಾಯ
ಕುರುಬಕಟ್ಟೆ ಕಂಡಾಯ ಉತ್ಸವ ಮಾಡ್ತೀರಾ ನಿಮ್ಮ ಊರಲ್ಲಿ?
ಮಾಡ್ತಾವೆ.
Okay okay okay. ಈಗ ಓಕೆ, ನಿಮಗೆ ಇದು ಈ ಕಂಡಾಯ ಉತ್ಸವ ಮತ್ತು ಈ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡ್ತಿರೋರು ಯಾರ್ಯಾರು?
ಸಹಕಾರ ಕೊಟ್ಟವರು ಪುಟ್ಟಪ್ಪನವರು, ತಿಮ್ಮರಾಜಪುರ ಪುಟ್ಟಪ್ಪನವರು, ಚೇರ್ಮನ್ ಪುಟ್ಟಪ್ಪನವರು ನಮ್ಗೆ ಕೊಂಡು ಸೇವಕ ನಮ್ಗೆ ಸಹಕಾರ ಕೊಡ್ತಾ ಇರೋರು.
ಓಕೆ ಓಕೆ, ಸರಿ, ಓಕೆ, ಒಳ್ಳೇದಾಗ್ಲಿ. ಹಾಂ, ಹಬ್ಬದ ವಿಶೇಷ ಚೆನ್ನಾಗಿ ಮಾಡಿ, ಶಾಂತಿಯುತದಿಂದ ಮಾಡಿ, ಯಾವುದೇ ಥರ ಇದು ಮಾಡಲಿ.
ಹೌದು, ಆಯ್ತು. ಹಾಂ, ಆ ಭಗವಂತನ ಸಹಕಾರ ಚೆನ್ನಾಗಿರ ಇದ್ರ
ಜನ ಮನ ಊರ ಹಬ್ಬಗಳಿಗೆ ಊರವನ್ನೆಲ್ಲ ಕರಿತಾ ಇದ್ದೀರಾ, ಬೇರೆ ಊರುಗಳವ್ರನ್ನ ಕರೆದಿದ್ದೀರಾ? ಹಾಂ,
ಹಾಂ, ಇದಕ್ಕೆ ಅನುದಾನ ತಂದು ಕೊಟ್ಟವರು ನಾಗರಾಜ್ ಮಾಸ್ಟ್ರು, ನಮ್ಮೂರವ್ರೆ,
ಹೇಳಿ. ಹಾಂ, ಯಾವ ಊರವ್ರವರು? ಎಲ್ಲಿ ಎಲ್ಲಿ ಎಲ್ಲಿದ್ದಾರೆ ಅವರು?
ನರಸೀಪುರ ವಾಸ್ತವ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಜನವರಿ 23, 24, 25 ಚೆನ್ನಾಗಿನಹಳ್ಳಿಯಲ್ಲಿ ಪೊಲೀಸ್ ಬಿಗಿ ಭದ್ರತೆಯೊಂದಿಗೆ ಇಲ್ಲಿ ಹಬ್ಬ ವಿಶೇಷ ನಡೀತದೆ.
ಮತ್ತೊಂದು ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಅಲ್ಲಿವರೆಗೂ ಮೂಡಲದ ಎಲ್ಲ ವಿಡಿಯೋಗಳನ್ನ ನೋಡ್ತಾರೆ. ನಮಸ್ಕಾರ.